ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Thought for the day: Education is the most powerful weapon which you can use to change the world. ಶಿಕ್ಷಣ ಅನ್ನೋದು ಒಂದು ಪ್ರಬಲ ಅಸ್ತ್ರ ಇದ್ದಂಗೆ. ಅದನ್ನು ಬಳಸ್ಕೊಂಡು ನಾವು ಇಡೀ ಜಗತ್ತನ್ನೇ ಬದಲಿಸ್ಬೋದು ಅಂತ. ಅಂದರೆ ಇಡೀ ಜಗತ್ತನ್ನೇ ಬದಲಿಸುವಂಥ ಶಕ್ತಿ ಶಿಕ್ಷಣದೊಳಗೆ ಐತಂದ್ರೆ, ನಿಮ್ಮನ್ನು ನೀವು ಬದಲಿಸ್ಕೊಳ್ಳುವಂಥ ಶಕ್ತಿ ಕೂಡ ಶಿಕ್ಷಣದಲ್ಲೈತೆ. ಆದ್ದರಿಂದ ಎಜುಕೇಷನನ್ನು ನೀವು ತುಂಬ ಚೆನ್ನಾಗಿ ಪಡ್ಕೊಂಡ್ರೆ, ಒಳ್ಳೆ ಶಿಕ್ಷಣ ಪಡ್ಕೊಂಡ್ರೆ, ಒಳ್ಳೆ ನಾಲೆಜ್ ಪಡ್ಕೊಂಡ್ರೆ ನಿಮ್ಮ ಜೀವನ ತಂತಾನೇ ರೂಪುಗೊಳ್ತೈತೆ. ಅದಕ್ಕೆ ಪ್ರತಿದಿನ ಪ್ರತಿ ಕ್ಷಣ ಟೈಮ್ ವೇಸ್ಟ್ ಮಾಡ್ಲಾರ್ದಂಗೆ ನೀವು ನಾಲೆಜನ್ನು ಗೇನ್ ಮಾಡ್ತಾನೆ ಇರಬೇಕು. ಈ ಕ್ಷಣ ಏನೈತಲ್ಲ, ಇದನ್ನು ಮನಸಾರೆ ತುಂಬ ಶ್ರದ್ಧೆಯಿಂದ ನೀವು ಇನ್ವಾಲ್ವ್ಮೆಂಟಿಂದ ಕೆಲಸ ಮಾಡಿದ್ರೆ ಆ ನಾಲೆಜ್ ಖಂಡಿತ ಕೂಡ ನಿಮ್ಗೆ ಬರ್ತೈತಿ. ಅದಕ್ಕೆ ನಿಮ್ಮ ಜೀವನದಲ್ಲಿ ಶಿಕ್ಷಣವನ್ನು ಭಾಳ ಮಹತ್ವದಿಂದ ಚೆನ್ನಾಗಿ ಕಲ್ತ್ಕೊಂಡು ಆ, ಇಡೀ ಜಗತ್ತನ್ನು ಬದಲಿಸುವಂಥ, ನಿಮ್ಮನ್ನು ನೀವು ಬದಲಿಸಿಕೊಳ್ಳುವಂಥ ವ್ಯಕ್ತಿ ಆಗ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ವಿ. ಅಭ್ಯಾಸ ತ್ರೀ ಪಾಯಿಂಟ್ ಒಂದರಿರೋ ಸಮಸ್ಯೆ ಬಿಡಿಸ್ತಾ ಇದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಐದನೇ ಸಮಸ್ಯೆ: ಉದ್ದವು ಅಗಲಕ್ಕಿಂತ ನಾಲ್ಕು ಮೀಟರ್ ಹೆಚ್ಚಾಗಿರುವ ಆಯತಾಕಾರದ ಹೂದೋಟದ ಸುತ್ತಳತೆಯು ಸುತ್ತಳತೆ ಅರ್ಧ ಮೂವತ್ತಾರು ಮೀಟರ್. ಆ, ಹೂದೋಟದ ಅಳತೆಗಳನ್ನು ಕಂಡುಹಿಡಿಯಿರಿ. ಬಹಳ ಸಿಂಪಲ್ ಐತೆ. ಆಯತಾಕಾರದ ಒಂದು ಹೂದೋಟ ಐತಿ. ಆ ಹೂದೋಟದ ಉದ್ದ ಅಗಲಕ್ಕಿಂತ ನಾಲ್ಕು ಮೀಟರ್ ಹೆಚ್ಚೈತೆ ಅಂತ ಹೇಳ್ಯಾರ. ನೆಕ್ಸ್ಟ್ ಹೂದೋಟದ ಸುತ್ತಳತೆ ಅರ್ಧ ಎಷ್ಟು ಅನ್ನೋದು ಕೊಟ್ಟಿದ್ದಾರೆ. ಹೂದೋಟದ ಸುತ್ತಳತೆ ಅರ್ಧ ಮೂವತ್ತಾರು ಮೀಟರ್. ಹೂದೋಟದ ಅಳತೆಗಳನ್ನು ಕಂಡುಹಿಡಿಯಿರಿ. ಫಸ್ಟ್ ಈಗ ನಮಗೆ ಆಯತಾಕಾರದ ಹೂದೋಟದ ಉದ್ದ ಮತ್ತು ಅಗಲ ಎರಡೂ ಗೊತ್ತಿಲ್ಲ. ಎರಡು ಅನ್ನೋನ್ ಥಿಂಗ್ಸ್ ಇದ್ದಾಗ ಒಂದು ಎಕ್ಸ್, ಇನ್ನೊಂದು ವಾಯ್ ಅಂತೇಳಿ ತಗೊಳ್ಳೋಣ. ಹೂದೋಟದ ಆ, ಉದ್ದ ಎಕ್ಸ್ ಮೀಟರ್ ಆಗಿರಲಿ, ಹೂದೋಟದ ಅಗಲ ವಾಯ್ ಮೀಟರ್ ಆಗಿರಲಿ ಅಂತ ಬರ್ಕೊಳ್ಳಿ. ಹೂದೋಟದ ಉದ್ದ ಎಕ್ಸ್ ಮೀಟರ್ ಆಗಿರಲಿ, ಹೂದೋಟದ ಅಗಲ ವಾಯ್ ಮೀಟರ್ ಆಗಿರಲಿ. ಆಯತಾಕಾರದ ಹೂದೋಟದ ಸುತ್ತಳತೆ ಅಂದ್ರೆ ಆಯತದ ಸುತ್ತಳತೆ ಟೂ ಇಂಟು ಉದ್ದ ಪ್ಲಸ್ ಅಗಲ. ಟೂ ಇಂಟು ಉದ್ದ ಅಂದ್ರೆ ಎಕ್ಸ್, ಅಗಲ ಅಂದ್ರೆ ವಾಯ್. ಆಯತದ ಸುತ್ತಳತೆ ಕಂಡುಹಿಡಿಯೋ ಸೂತ್ರ: Perimeter of the rectangle is two into bracket of L plus B bracket complete. ಅಂದ್ರೆ ಟೂ ಇಂಟು ಉದ್ದ ಪ್ಲಸ್ ಅಗಲ. ಈಗ ಈ ಸುತ್ತಳತೆ ಅರ್ಧ ಎಷ್ಟಂತ ಕೊಟ್ಟಿದ್ದಾರೆ. ಅಂದ್ರೆ ಒಂದು ಸಮೀಕರಣ ಹೆಂಗಾಗುತ್ತಂದ್ರೆ, ಸುತ್ತಳತೆ ಟು ಎಕ್ಸ್ ಪ್ಲಸ್ ವೈ ಐತಲ್ಲ, ಇದನ್ನ ನಾವು ಇಂಟು ಒನ್ ಅಪಾನ್ ಟು ಮಾಡಿದ್ರೆ ಇದರ ಅರ್ಧ ಎಷ್ಟೈತಂದ್ರೆ ತರ್ಟಿ ಸಿಕ್ಸ್ ಅಂತ ಹೇಳಿದ್ದಾರೆ. ಈ ಸುತ್ತಳತೆ ಅರ್ಧ, ಈ ಸುತ್ತಳತೆ ಏನೈತಿ ಅದರ ಅರ್ಧ into one upon two is equal to thirty six. ಈ ಎರಡು ಎರಡು ಕ್ಯಾನ್ಸಲ್ ಆಯ್ತು. ಏನು ಉಳಿತು? X plus Y is equal to thirty six. ಒಂದು ಸಮೀಕರಣ ಸಿಕ್ತಿ ನಮಗೆ. ಒಟ್ಟಾರೆ ಎರಡು ರೇಖಾತ್ಮಕ ಸಮೀಕರಣ ಮಾಡಿಕೊಂಡು ಅವುಗಳನ್ನ ನಾವು ಆ, ನಕ್ಷೆ ವಿಧಾನದಿಂದ ಬಿಡಿಸಿದ್ರೆ ಸುಲಭವಾಗಿ ನಮಗೆ ಪರಿಹಾರಗಳು ಸಿಗ್ತವೆ. ಈಗ ಒಂದು ಸಮೀಕರಣ ಆಯ್ತು. ನೆಕ್ಸ್ಟ್ ಇನ್ನೊಂದು ಹೇಳಿಕೆ ಏನು ಹೇಳ್ಯಾರಂದ್ರ, ಉದ್ದವು ಅಗಲಕ್ಕಿಂತ ನಾಲ್ಕು ಮೀಟರ್ ಹೆಚ್ಚಾಗಿರುವ. ಉದ್ದ ಅಂದ್ರೆ ಎಕ್ಸ್, ಅಗಲ ಅಂದ್ರೆ ವಾಯ್. ನೋಡ್ರಿ, ಉದ್ದ ಅಗಲಕ್ಕಿಂತ ನಾಲ್ಕು ಮೀಟರ್ ಹೆಚ್ಚಾಗಿದೆ. ಹೆಚ್ಚಾಗಿದೆ ಅಂದ್ರೆ ಕೂಡಿಸ್ಬೇಕು, ಕಡಿಮೆ ಇದೆ ಅಂದ್ರೆ ಕಳಿಬೇಕು, ರಷ್ಟು ಅಂದ್ರೆ ಗುಣಿಸ್ಬೇಕು. ಉದ್ದವು ಅಗಲಕ್ಕಿಂತ ನಾಲ್ಕು ಮೀಟರ್ ಹೆಚ್ಚಾಗಿದೆ ಅಂದ್ರೆ ವಾಯ್ ಪ್ಲಸ್ ಫೋರ್ ಆಗ್ತದೆ. ಇದನ್ನ ಬಳಸ್ಕೊಂಡು ಇನ್ನೊಂದು ಸಮೀಕರಣ ಹೆಂಗ್ ಬರೀಬಹುದು? ಪ್ಲಸ್ ವೈ ಕಡೆ ಅಂದ್ರೆ minus y is equal to four. ಅಂದ್ರೆ ಇದು ಸಮೀಕರಣ ಎರಡು. ಈ ಎರಡು ಸಮೀಕರಣಕ್ಕೆ ನಾವು ಕೋಷ್ಟಕ ರೆಡಿ ಮಾಡೋಣ. ಕೋಷ್ಟಕ ರೆಡಿ ಮಾಡಿದ ಮೇಲೆ ಅದನ್ನ ನಾವು ಬಳಸ್ಕೊಂಡು ನಕ್ಷೆ ವಿಧಾನದಿಂದ ಈ ಎರಡು ಸಮೀಕರಣ ಬಿಡಿಸೋಣ. ಮೊದಲನೇ ಸಮೀಕರಣದ ನಾವು ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೊಂಡ್ರೆ ಏನಾಗ್ತೈತಿ? ವಾಯ್ is equal to ಮೂವತ್ತಾರು ಬಲಭಾಗದಲ್ಲಿ ಐತಿ, ಪ್ಲಸ್ ಎಕ್ಸ್ ಬಲಗಡೆ ಕಳಿಸಿದ್ರೆ minus x. Y is equal to thirty six minus x. X ಇದ್ದಲ್ಲಿ ನೀವು ಯಾವ ಬೆಲೆ ಬೇಕಾದ್ರೂ ತುಂಬೋದು. ತುಂಬಿ ಸುಲಭೀಕರಿಸಿದ್ರೆ ನಮಗೆ ವಾಯ್ ಬೆಲೆ ಸಿಗ್ತದೆ. ಎಕ್ಸ್ ಇದ್ದಲ್ಲಿ ಜೀರೋ ಇಟ್ಟರೆ ಮೂವತ್ತಾರು ಒಳಗೆ ಮೈನಸ್ ಜೀರೋ ಅಂದ್ರೆ ಮೂವತ್ತಾರು ಬರ್ತೈತಿ. ಎಕ್ಸ್ ಇದ್ದಲ್ಲಿ ಒಂದು ಇಟ್ಟರೆ ಮೂವತ್ತಾರು ಒಂದು ಕಳೆದ್ರೆ ಮೂವತ್ತೈದು ಬರ್ತೈತಿ. ಹಿಂಗೆ ನೀವು ಬರಿಬೋದು. ಯಾವ ಬೇಕಾದ ಬೆಲೆ ಬೇಕಾದ್ರೆ ಇಡ್ಬೋದು ಅಂತ ಹೇಳಿದ್ದೀವಿ. ಹಾಗಾಗಿ ನಾವು ಏನು ಗಮನದಲ್ಲಿ ಇಟ್ಕೊಂಡು ಆ ಬೆಲೆ ಇಡ್ಬೇಕಂದ್ರೆ, ಸಪೋಸ್ ನಾ ಇಲ್ಲಿ ಒಂದು ಇಟ್ಟನಪ್ಪ ಅಂದ್ರೆ ಏನಾಗ್ತೈತಿ? ಮೂವತ್ತಾರು ಒಂದು ಕಳೆದ್ರೆ ಮೂವತ್ತೈದು ಬರ್ತೈತಿ. ಆ ಮೂವತ್ತೈದು ಅನ್ನೋದು ವಾಯ್ದ ಹೈಯೆಸ್ಟ್ ಬೆಲೆ. ಗ್ರಾಫ್ ಹಾಕೋದಕ್ಕೆ ಅಡ್ಜಸ್ಟ್ ಆಗುವಂಗೆ ನೀವು ಬೆಲೆಯನ್ನು ಇಡ್ಬೇಕು. ನಾ ಇಲ್ಲಿ ಫಸ್ಟ್ ಇಪ್ಪತ್ತು ಇಡ್ತೇನೆ. ಎಕ್ಸ್ ಬೆಲೆ ಇಪ್ಪತ್ತು ಇರಂಗಿಲ್ಲಲ್ರಿ ಅಂತ ಅನ್ಬೋದು ನೀವು. ಹಿಂಗೆ ಗ್ರಾಫ್ ಒಳಗೆ ಈ ಕಡೆ ಒಂದು ಎಂಟತ್ತು ಲೈನ್ ಇರ್ತಾವೆ, ಈ ಕಡೆ ಒಂದು ಎಂಟತ್ತು ಲೈನ್ ಇರ್ತಾವೆ. ಹೆಂಗ್ರಿ ಹಾಕೋದಂತಂದ್ರೆ ಅವಾಗ ನೀವು ಒಂದು ಸೆಂಟಿಮೀಟರ್ ಇಸ್ಕೊಟ್ಟು ಎರಡು ಮೂಲಮಾನ ತಗೋಬೋದು. ಅವಾಗ ಏನಾಗ್ತೈತಿ? ಇದು ಎರಡು, ನಾಲ್ಕು, ಆರು, ಎಂಟು ಆಗ್ತೈತಿ. ಹತ್ತನೇಗೆ ಇಪ್ಪತ್ತು ನಂಬರ್ ಬರ್ತೈತಿ. ಅಥವಾ ಅಷ್ಟು ಸಾಲಿಲ್ಲ ಅಂದ್ರೆ ಉಂಟ ಸ್ಕೇಲ್ ಒನ್ ಸೆಂಟಿಮೀಟರ್ ಇಸ್ಕೊಟ್ಟು ಐದು ಮೂಲಮಾನ ತಗೋಬೋದು. ಅವಾಗ ಏನಾಗ್ತೈತಿ? ನಿಮ್ಗೆ ಈಸಿಯಾಗಿ ಸಿಗ್ತೈತಿ. ಇಪ್ಪತ್ತಿಟ್ರೆ ಏನಾಯ್ತು? ಮೂವತ್ತಾರು ಇಪ್ಪತ್ತು ಕಳೆದ್ರೆ ಹದಿನಾರು ಬಂತು ನೋಡಿ. ವಾಯ್ ಮೇಲೆ ಸಿಂಪಲ್ ಆಗಿ ನೀವು ಒನ್ ಸೆಂಟಿಮೀಟರ್ ಇಸ್ಕೊಟ್ಟು ಒಂದು ಮೂಲಮಾನ ತಗೊಂಡ್ರೆ ನೀಟಾಗಿ ಗ್ರಾಫ್ ಬರ್ತೈತಿ. ನೆಕ್ಸ್ಟ್ ಇನ್ನೊಂದು ಎಷ್ಟಾದ್ರು ತಗೋಬೋದು. ಇಪ್ಪತ್ನಾಲ್ಕು ತಗೋತಾನೆ ನಾನೀಗ. ಮೂವತ್ತಾರಾಗ ಇಪ್ಪತ್ನಾಲ್ಕು ಕಳೆದ್ರೆ ಹನ್ನೆರಡು ಬರ್ತದೆ. ಸರಳ ರೇಖೆ ಎಳೆಯೋದಕ್ಕೆ ಎರಡು ಬಿಂದು ಆದ್ರೆ ಸಾಕು. ಹಾಗಾಗಿ ನಾವು ಎರಡು ಬೆಲೆ ಕಂಡುಹಿಡಿದ್ರೆ ಸಾಕು. ನೆಕ್ಸ್ಟ್ ಎರಡನೇ ಸಮೀಕರಣ ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರೆಯೋದ್ರನ್ನ this implies minus ವಾಯ್ನ ಬಲಗಡೆ ಕಳಿಸ್ಬಿಡೋಣ. ಎಕ್ಸ್ ಇಲ್ಲೇ ಇರಲಿ, ಪ್ಲಸ್ ಫೋರ್ ಎಡಗಡೆ ತೊಗೊಂಬಂದ್ರೆ ಮೈನಸ್ ಫೋರ್, ಮೈನಸ್ ವಾಯ್ ಬಲಗಡೆ ಕಳಿಸಿದ್ರೆ ಪ್ಲಸ್ ವಾಯ್. ಈಗ ಇದನ್ನ ನಾವೇನ್ ಮಾಡೋಣ? ಬಲಭಾಗ ಪೂರ್ತಿ ಎಡಭಾಗಕ್ಕೆ, ಎಡಭಾಗ ಪೂರ್ತಿ ಬಲಭಾಗ ತಗೊಂಡು ಏನು ವ್ಯತ್ಯಾಸ ಆಗಲ್ಲ. Y is equal to x minus four. ಈಗ ನೀವು ಎಕ್ಸ್ ಇದ್ದಲ್ಲೇ ಯಾವ ಬೆಲೆ ಬೇಕಾದ್ರೂ ತುಂಬೋದು. ನಾ ಎಕ್ಸ್ ಇದ್ದಲ್ಲಿ ಹತ್ತು ತುಂಬ್ತಾನೆ, ಹತ್ತರ ನಾಲ್ಕು ಕಳೆದ್ರೆ ಆರು. ಅಥವಾ ಒಂದು ತುಂಬೋದು ನೀವು, ಒಂದು ಮೈನಸ್ ನಾಲ್ಕು ಅಂದ್ರೆ ಮೈನಸ್ ಮೂರು ಬರ್ತೈತಿ, ಏನು ತೊಂದರೆ ಇಲ್ಲ, ಮಾಡ್ಬೋದು. ಯಾವ್ದು ಬೇಕಾದ್ರೆ ನನಗೆ ಪ್ಲಸ್ ಬೆಲೆ ಬೇಕಾಗಿತ್ತು ಅಂತೇಳಿ ನಾ ಹತ್ತು ಇಟ್ಕೊಂಡಿದ್ದೀನಿ. ಹತ್ತರ ನಾಲ್ಕು ಕಳೆದ್ರೆ ಆರು. ನೆಕ್ಸ್ಟ್ ಇನ್ನೊಂದು ಹದಿನಾರು ತಗೋತೇನೆ, ಹದಿನಾರು ನಾಲ್ಕು ಕಳೆದ್ರೆ ಎರಡು.
ಇಲ್ಲಿ ಎಕ್ಸ್ ದಲ್ಲಿ ಯಾವ್ದು ಬೇಕಾದ ಬೆಲೆ ಕೂಡ ಇಡ್ಬೋದು ಅಂತ ಹೇಳಿದ್ವಿ. ಎರಡು ಬೆಲೆ ಕಂಡುಹಿಡಿದ್ವಿ. ಕೋಷ್ಟಕ ರೆಡಿ ಐತೆ. ಇದರದ ಸ್ಕೇಲ್ ಕೂಡ ಬರ್ಕೋಬೇಕು. ನೋಡಿ, ಇಲ್ಲಿ ಎಕ್ಸ್ ಬೆಲೆ ಎರಡು ಕೋಷ್ಟಕ ನೋಡಿ, ಎಕ್ಸ್ ಬೆಲೆ ಹೈಯೆಸ್ಟ್ ಇಪ್ಪತ್ನಾಲ್ಕು, ಇಲ್ಲಿ ಹದಿನಾರು ಐತಿ. ಹಾಗಾಗಿ ನೀವು ಇಲ್ಲಿ ನೀವು ಏನು ಮಧ್ಯದಲ್ಲಿ ಬೇಡ, ಸ್ವಲ್ಪ ಈ ಕಡೆ ಎಳೆದ್ರು ಕೂಡ, ಈ ಕಡೆ ಜಾಸ್ತಿ ಗೆರೆ ಬರುವಂಗೆ ಎಳೆದ್ರು ಕೂಡ, ಒಂದು ಎರಡು ಮೂರು ನಾಲ್ಕು ಐದು ಆರು ಹಿಂಗೆ ಜಾಸ್ತಿ ಗೆರೆ ಈ ಕಡೆ ಬರಂಗೆ ಎಳೀರಿ. ಈ ಕಡೆ ಒಂದು ಹನ್ನೆರಡು ಗೆರೆ ಬರಂಗೆ ಎಳೆದ್ರೆ ಹೈಯೆಸ್ಟ್ ಇಪ್ಪತ್ನಾಲ್ಕು ಐತಲ್ಲ, ಒನ್ ಸೆಂಟಿಮೀಟರ್ ಇಸ್ಕೊಲ್ಟು ಎರಡು ಮೂಲಮಾನ ಅಂತ ತೊಗೊಳಕ್ ಬರ್ತೈತಿ. ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹಿಂಗೆ ತೊಗೊಳಕ್ ಬರ್ತೈತಿ. ಆಟೋಮೆಟಿಕಲಿ ನಿಮಗೆ ಇಪ್ಪತ್ತು ಇಪ್ಪತ್ನಾಲ್ಕು ಹತ್ತು ಹದಿನಾರು ಇವೆಲ್ಲ ಕವರ್ ಆಗ್ತಾವೆ. ಹಾಗಾಗಿ ಎಕ್ಸ್ ಎಕ್ಸ್ ಗುಂಟ ಒನ್ ಸೆಂಟಿಮೀಟರ್ ಇಸ್ಕೊಲ್ಟು ಎರಡು ಮೂಲಮಾನ ಅಂತ ತಗೋಬೇಕು. ವಾಯ್ ಎಕ್ಸ್ ಗುಂಟ ಹೈಯೆಸ್ಟ್ ಬೆಲೆ ಎಷ್ಟೈತಿ? ಹದಿನಾರು ಐತಿ. ಹದಿನಾರು ಅಂದ್ರೆ ನಿಮ್ಮ ವಾಯ್ ಎಕ್ಸ್ ಗುಂಟ ಇಲ್ಲಿಂದ ಇಲ್ಲಿವರೆಗೆ ಒಂದು ಇಪ್ಪತ್ನಾಲ್ಕು ಗೆರೆಗಳಿರ್ತಾವೆ. ಹಾಗಾಗಿ ಒನ್ ಸೆಂಟಿಮೀಟರ್ ಇಸ್ಕೊಲ್ಟು ಒಂದು ಮೂಲಮಾನ ಅಂತ ತಗೊಂಡ್ರೆ ನಡೀತದೆ, ಒನ್ ಯೂನಿಟ್. ಎಕ್ಸ್ ಎಕ್ಸ್ ಮೇಲೆ ಹೈಯೆಸ್ಟ್ ಇಪ್ಪತ್ನಾಲ್ಕು ಇರೋದ್ರಿಂದ ನೀವು ವಾಯ್ ಎಕ್ಸ್ ಅನ್ನು ಅತ್ಯಂತ ಎಡಭಾಗದಲ್ಲಿ ಎಳೆದು ಬಲಭಾಗಕ್ಕೆ ನೋಡೋಕೆ ಎಷ್ಟು ಗೆರೆ ಅದಾವ ಎಣಿಸ್ರಿ. ಸುಮಾರು ಒಂದು ಹತ್ತು ಹದಿನೈದು ಗೆರೆ ಅಂತೂ ಇರ್ತಾವೆ ಪೂರ್ತಿ ಗ್ರಾಫ್ ಒಳಗಂದ್ರೆ. ಇದನ್ನ ಅತ್ಯಂತ ಎಡಭಾಗಕ್ಕೆ ಎಳೆದ್ರೆ ಒಂದು ಹನ್ನೆರಡು ಗೆರೆ ಅಂತೂ ಸಿಗ್ತಾವು. ಒಂದೊಂದು ಗೆರೆ ಅಂದ್ರೆ ಎರಡೆರಡು ಅಂತ ಅರ್ಥ. ಎರಡು ನಾಲ್ಕು ಆರು ಎಂಟು ಹತ್ತು ಹಿಂಗೆ ಬರ್ಕೊಂಡು ಗ್ರಾಫನ್ನು ಹಾಕಿ. ಭಾಳ ಸುಲಭ ಐತಿ. ಈಗಾಗಲೇ ಒಂದು ಮೂರು ಸಮಸ್ಯೆ ನಾವು ಗ್ರಾಫಿಂಗ್ ಬಿಡಿಸಿದ್ವಿ. ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಆ ಗ್ರಾಫ್ ಇರೋ ಸಮಸ್ಯೆನ ಬಿಡಿಸ್ರಿ, ಅದರ ಪ್ರಕಾರ ಮಾಡಿರಿ. ಸಿಕ್ಸ್ತ್ ಪ್ರಾಬ್ಲಮ್, ರೇಖಾತ್ಮಕ ಸಮೀಕರಣ two x plus three y minus eight is equal to zero ಅನ್ನು ನೀಡಲಾಗಿದೆ. ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳನ್ನು ಬರೆಯಿರಿ. ಹೇಗೆಂದರೆ ಉಂಟಾದಂಥ ಜೋಡಿಗಳ ರೇಖಾಗಣಿತೀಯ ಪ್ರತಿನಿಧಿಸುವಿಕೆಯು ಈ ಕೆಳಗಿನಂತಿರಬೇಕು. ಛೇದಿಸುವ ರೇಖೆಗಳು, ಸಮಾಂತರ ರೇಖೆಗಳು, ಐಕ್ಯಗೊಳ್ಳುವ ರೇಖೆಗಳು. ಇಲ್ಲಿ ಒಂದು ರೇಖಾತ್ಮಕ ಸಮೀಕರಣ ಕೊಟ್ಟಿದ್ದಾರೆ. ಇದಕ್ಕ ಪೂರಕವಾಗಿ ಇನ್ನೊಂದು ಸಮೀಕರಣ ಬರೀಬೇಕು. ಹೆಂಗ್ ಬರೀಬೇಕಂದ್ರ ಆ ಎರಡು ರೇಖಾತ್ಮಕ ಸಮೀಕರಣದ ನಕ್ಷೆ ಹಾಕಿದಾಗ ಫಸ್ಟ್ ಛೇದಿಸುವ ರೇಖೆ ಬರ್ಬೇಕು. ನೆಕ್ಸ್ಟ್ ಈ ಸಮೀಕರಣ ಜೊತೆ ಇನ್ನೊಂದು ಸಮೀಕರಣ ಬರೀತಲ್ಲ, ಆ ಎರಡು ಸಮೀಕರಣದ ಗ್ರಾಫ್ ಹಾಕಿದಾಗ ಸಮಾಂತರ ರೇಖೆ ಬರ್ಬೇಕು. ನೆಕ್ಸ್ಟ್ ಇದ್ರ ಜೊತೆ ಇನ್ನೊಂದು ಸಮೀಕರಣ ಬರುತ್ತಲ್ಲ, ಆ ಎರಡು ಸಮೀಕರಣ ಗ್ರಾಫ್ ಹಾಕಿದಾಗ ಐಕ್ಯಗೊಳ್ಳುವ ರೇಖೆಗಳು ಬರ್ಬೇಕು. ಬಹಳ ಸಿಂಪಲ್ ಐತಿ ಇದು. ಫಸ್ಟ್ ನಾವೇನ್ ಮಾಡ್ಬೇಕಂದ್ರ ಈ ಕೊಟ್ಟಿರೋ ಸಮೀಕರಣ ಬರ್ಕೊಂಡು ನೆಕ್ಸ್ಟ್ ಇದರೊಂದಿಗೆ ಈ ಸಮೀಕರಣದ ನಕ್ಷೆಯೊಂದಿಗೆ ಛೇದಿಸುವ ರೇಖೆ ಉಂಟು ಮಾಡುವಂತ ಸಮೀಕರಣ a two x plus b two y plus c two is equal to zero ಆಗಿದೆ ಅಂತ ಬರ್ಕೊಳ್ಳೋದು. X plus three y minus eight is equal to ಜೀರೋದೊಂದಿಗೆ ಛೇದಿಸುವ ರೇಖೆ ಉಂಟು ಮಾಡುವ ಸಮೀಕರಣ a two x plus b two y plus c two is equal to zero ಆಗಿರಲಿ. ಇವಾಗ ಛೇದಿಸುವ ರೇಖೆ ಉಂಟಾಗಬೇಕಾದ್ರೆ ಕಂಡೀಷನ್ ಏನೈತಿ?
ಛೇದಿಸುವ ರೇಖೆಗಳು ಉಂಟಾಗಬೇಕಾದ್ರೆ A one upon A two is not equal to B one upon B two ಐತಿ ಕಂಡೀಷನ್. ಚರಾಕ್ಷರಗಳ ಸಹಗುಣಕಗಳ ಅನುಪಾತ A one upon A two is not equal to B one upon B two ಆಗಿದ್ರೆ ಆ ಎರಡೂ ರೇಖಾತ್ಮಕ ಸಮೀಕರಣಗಳ ನಕ್ಷೆಗಳು ಛೇದಿಸ್ತಾವಂತ ನಾವು ಕಲ್ತಿದ್ವಿ. ಈಗ ನಾವಿಲ್ಲಿ ಎ ಒನ್ ಅಂದ್ರೆ ಟೂ ಐತಿ, ಇಲ್ಲಿ ಟೂ ತುಂಬೋಣ. A two as it is is not equal to B one ಅಂದ್ರೆ ತ್ರೀ, ಬಿ ಒನ್ ಅಂದ್ರೆ ವಾಯ್ ಸಹಗುಣಕ three, B two B two as it is ಬರೋದು. ಇದನ್ನ ಸುಲಭೀಕರಿಸೋಣ. ಓರೆ ಗುಣಾಕಾರ ಮಾಡಿದ್ರೆ two B two is equal to three A two. A two ಸಹಗುಣಕ three ಆಯಿತು, ಬಿ ಟು ಸಹಗುಣಕ ಟೂ ಆಯಿತು. ಹಾಗಾಗಿ ನಮಗೆ ಇದಕ್ಕೆ ಬೇಕಾಗಿರೋ ಸಮೀಕರಣ, ಅಪೇಕ್ಷಿತ ಸಮೀಕರಣ ಏನಾಗುತ್ತೆ ನೋಡ್ರಿ. ಎ ಟು ಅಂದ್ರೆ ನೋಡಿ, ಎ ಟು ಸಹಗುಣಕ three, three x as it is, ಮುಂದೆ ಪ್ಲಸ್ ಬಿ ಟು ಅಂದ್ರೆ ವಾಯ್ ಸಹಗುಣಕ ಬಿ ಟು ಎಷ್ಟೈತಿ, ಬಿ ಟು ಸಹಗುಣಕ two, two y plus C two. ಇಲ್ಲಿ ನೋಡಿ ನೀವು ಯಾವ್ದು ಬೇಕಾದ್ ಬರಿಬೋದು ಇಲ್ಲಿ, ಯಾಕಂದ್ರೆ ನಮ್ಗೆ A one upon A two is not equal B one upon B two ಅಷ್ಟೇ ಲೆಕ್ಕಕ್ಕೆ ಬರ್ತೈತಿ, ಇದೇನು ಸಂಬಂಧ ಬೀಳಂಗಿಲ್ಲ. ಹಾಗಾಗಿ ನೀವು ಮೈನಸ್ ಏಳರ ಬರೀರಿ, ಮೈನಸ್ ಒಂಬತ್ತು ಯಾವ್ದು ಬೇಕಾದ್ ಬರೆದ್ರೆ ನಡಿತೈತಿ. Is equal to zero. ಈಗ ಇನ್ ಕೇಸ್ ನೀವು ಬೇಕಾದ್ರೆ ಡೌಟ್ ಇದ್ರೆ ಚೆಕ್ ಮಾಡಿ ನೋಡ್ಬೋದು. A one upon A two ಅಂದ್ರೆ ಟೂ ಬೈ ತ್ರೀ ಆಕೈತಿ, B one upon B two three by two. ನೋಡ್ರಿ ಸಮ ಆಗಲಿಲ್ಲ ಅದು. ಈ ಕಂಡೀಷನ್ ಓಕೆ ಆದ್ರೆ ಮುಗೀತು. ಈ ಸಮೀಕರಣ ಈ ಸಮೀಕರಣ ನಾವು ಗ್ರಾಫ್ ಹಾಕಿದ್ರೆ ಈ ಥರ ಛೇದಿಸುವ ರೇಖೆಗಳು ಬರ್ತವೆ. ಈ ಥರ ಮಾಡೋದು ನಿಮಗೆ ಬ್ಯಾಡ ಅಂದ್ರೆ ಇನ್ನೊಂದು ರೀತಿ ಹೆಂಗೆ ಮಾಡ್ಬೋದು ಅಂದ್ರೆ, ಈ ಸಮೀಕರಣ ಕೊಟ್ಟಿರ್ತಾರಲ್ಲ, ಇದಕ್ಕೆ ಛೇದಿಸುವ ರೇಖೆ ಉಂಟು ಮಾಡೋ ಸಮೀಕರಣ ಹೆಂಗೆ ಬರೆಯೋದು, ಇಲ್ಲೇನು ಸಹಗುಣಕಗಳಿದಾವಲ್ಲ ಈ ಸಹಗುಣಕಕ್ಕೆ ಇದು ಸಮ ಬರಬಾರ್ದಂದ್ರ ಇದನ್ನ ಒಂದು ಸಂಖ್ಯೆಲೇ ಗುಣಿಸೋದು, ಇದನ್ನೊಂದು ಸಂಖ್ಯೆಲೇ ಗುಣಿಸೋದು. ಇದನ್ನ ನಾನು ಮೂರಲ್ಲೇ ಗುಣಿಸ್ತೇನೆ, ಎರಡು ಮೂರಲೇ ಆರು ಆಕೈತಿ. ಇದನ್ನ ಎರಡಲ್ಲೇ ಗುಣಿಸ್ತೈತಿ, ಮೂರಲ್ಲೇ ಆರು ಆಕೈತಿ. ಅವಾಗ ಏನಾಕೈತಿ, ಎರಡು ಮೂರಲೇ ಆರು, ಆರು ಎಕ್ಸ್ ಮೂರಲ್ಲೇ ಆರು, ಆರು ವಾಯ್ ಆಕೈತಿ. ಅವಾಗ ನೀವು ಸಹಗುಣಕ ತಗೊಂಡ್ರ ಅವಾಗ ಏನಾಕೈತಿ, ಎರಡಲ್ಲೇ ಎರಡು ಮೂರಲೇ, ಮೂರಲ್ಲೇ ಮೂರಲ್ಲೇ, one by three is not equal to one by two ಆಕೈತಿ. ಹಾಗಾಗಿ ಸಮ ಬರಬಾರ್ದಂದ್ರೆ ಬೇರೆ ಬೇರೆ ಸಂಖ್ಯೆಯಿಂದ ಗುಣಿಸ್ಬೇಕು, ಸಮ ಬರ್ಬೇಕಂದ್ರೆ ಒಂದೇ ಸಂಖ್ಯೆಯಿಂದ ಗುಣಿಸ್ಬೇಕು. ಇಲ್ಲೇನು ಸ್ಥಿರಾಂಕಗಳಿದಾವಲ್ಲ ಸಹಗುಣಕಗಳು, ಈ ಸಹಗುಣಕಗಳಿಗೆ ಇವು ಎರಡೂ ಸಮ ಬರಬಾರ್ದು. A one upon A two not equal B one upon B two ಬರ್ಬೇಕಂದ್ರೆ ಎರಡನ್ನ ಒಂದು ಸಂಖ್ಯೆಯಿಂದ ಗುಣಿಸ್ಬೇಕು, ಮೂರನ್ನ ಮತ್ತೊಂದು ಸಂಖ್ಯೆಯಿಂದ ಗುಣಿಸ್ಬೇಕು. ಗುಣಿಸಿ ಸಮೀಕರಣ ಬರ್ಕೊಂಡ್ಬಿಡೋದು. ಇದು ನಮ್ಗೆ ಸಂಬಂಧ ಇಲ್ಲ ಅಂದ್ರೆ ಇಲ್ಲಿ ಯಾವ ಸಂಖ್ಯೆ ಬರ್ಕೊಂಡ್ರೆ ನಡಿತೈತಿ, ಏಳು ಎಂಟು ಒಂಬತ್ತು ಯಾವ್ದು ಬೇಕಾದ್ ಬರೆದ್ರೆ ನಡಿತೈತಿ. ಎಂಟು ಬಿಟ್ಟು ಬೇರೆ ಬರೆದ್ರೆ ನಡಿತೈತಿ, ಏಳು ಒಂಬತ್ತು ಯಾವ್ದು ಬೇಕಾದ್ರೆ. ಹಾಗಾಗಿ ನಮಗೆ ಸಮ ಬರಬಾರ್ದಂದ್ರೆ ಇವ್ನ ಎರಡು ಬೇರೆ ಬೇರೆ ಸಂಖ್ಯೆಯಿಂದ ಗುಣಿಸ್ಬೇಕು, ಸಮ ಬರ್ಬೇಕಂದ್ರೆ ಒಂದೇ ಸಂಖ್ಯೆಯಿಂದ ಗುಣಿಸ್ಬೇಕು. ಈ ಸೆಕೆಂಡ್ ಅನ್ನು ಸಮಾಂತರ ರೇಖೆಗಳು ಅಂದ್ರೆ ಈ ಕೊಟ್ಟಿರೋ ರೇಖಾತ್ಮಕ ಸಮೀಕರಣಕ್ಕೆ ಇನ್ನೊಂದು ಸಮೀಕರಣ ಹೆಂಗೆ ಬರಿಬೇಕಂದ್ರೆ ಎರಡು ಸಮೀಕರಣ ಗ್ರಾಫ್ ಹಾಕಿದ್ರೆ ಸಮಾಂತರ ರೇಖೆ ಬರ್ಬೇಕು. ಸಮಾಂತರ ರೇಖೆ ಉಂಟಾಗಬೇಕಾದ್ರೆ ಕಂಡೀಷನ್ ಏನೈತಿ, A one upon A two equal to b one upon b two is not equal to c one upon c two ಐತಿ, ಹೌದಾ? ಈ ಥರ ನಮ್ಗೆ ಕಂಡೀಷನ್ ಬೇಕಾದ್ರೆ ಈಗ ನೋಡ್ರಿ, ಇವು ಎರಡು ಸಮ ಆಗ್ಬೇಕು, ಇದು ಸಮ ಆಗ್ಬಾರ್ದು. ನಾವೇನು ಹೇಳಿದ್ವಿ ಈಗ? Two x plus three y minus eight ಐತಲ್ಲ, ಆಗಲೇ ಹೇಳಿದಲ್ಲ ಕಂಡೀಷನ್. ಇವು ಎರಡು ಸಮ ಆಗ್ಬೇಕಂದ್ರ ಒಂದೇ ಸಂಖ್ಯೆಯಿಂದ ಗುಣಿಸೋಣ. ಈಗ ಇದನ್ನ ನಾನು ಮೂರಲ್ಲೇ ಗುಣಿಸ್ತೇನೆ, ಎರಡು ಮೂರಲೆ ಆರು ಎಕ್ಸ್ ಆಯ್ತು. ಇದನ್ನು ಮೂರಲ್ಲೇ ಗುಣಿಸ್ತೇನೆ, ಮೂರು ಮೂರಲೆ ಒಂಬತ್ತು ವಾಯ್. ಇದು ಸಮ ಆಗಬಾರ್ದಂದ್ರೆ ನೋಡ್ರಿ, ಇಲ್ಲಿ ಸಮ ಆಗಬಾರ್ದಂದ್ರೆ ಬೇರೆ ಸಂಖ್ಯೆಲೆ ಗುಣಿಸ್ಬೇಕು, ಅಥವಾ ನೀವು ಯಾವ್ದು ನಂಬರ್ ಬರೆದ್ರೆ ನಡ್ತೈತಿ. ಇಲ್ಲಿ ಎಂಟು ಐತೆ, ಇಲ್ಲಿ ನಾನು ಏಳು ಅಥವಾ ಒಂಬತ್ತು ಬರಿತೀನಿ, ಯಾವ್ದು ಬೇಕಾದ್ರೆ ಬರಿತೀನಿ. Is equal to zero. ಈಗ ಈ ಸಮೀಕರಣನ ನೀವು ಈ ಚರಾಕ್ಷರಗಳ ಸಹಗುಣಕದ ಅನುಪಾತ ತಗೊಂಡ್ರೆ ನಿಮ್ಗೆ ಏನಾಗ್ತೈತೆ ಅಂದ್ರೆ two by six three by nine, ಈ ಕಡೆ ಏನು ಉಳಿತು? Minus eight upon minus eight upon minus seven. ಇವಾಗ ನೋಡ್ರಿ, ಎರಡೊಂದೇ ಎರಡು ಮೂರ್ಲೆ, ಮೂರೊಂದೇ ಮೂರು ಮೂರ್ಲೆ, one by three equal to one by three, minus minus cancel, eight by seven. One by three equal to one by three is not equal to eight by seven. ಅಂದ್ರೆ ಇಲ್ಲಿ ಗಮನಿಸ್ಬೇಕಾಗಿರೋದು ಏನಂದ್ರೆ, ನಮಗೆ ಇದು a one upon a two b one upon b two ಸಮ ಆಗ್ಬೇಕಾದ್ರೆ ಇದೇನು ಎಕ್ಸ್ ಸಹಗುಣಕ ವೈ ಸಹಗುಣಕವನ್ನ ಒಂದೇ ಸಂಖ್ಯೆಯಿಂದ ಗುಣಿಸ್ಬೇಕು. ನಾ ಇದನ್ನ ಮೂರ್ಲೆ ಗುಣಿಸ್ತೇನೆ, ಎರಡು ಮೂರ್ಲೆ ಆರು ಐದು. ಇದನ್ನು ಕೂಡ ಮೂರ್ಲೆ ಗುಣಿಸ್ತೇನೆ, ಮೂರು ಮೂರ್ಲೆ ಒಂಬತ್ತು. ಅಂದಾಗ ಒಂದೇ ಸಂಖ್ಯೆಯಿಂದ ಗುಣಿಸಿದ್ರೆ ನಮಗೆ ಈ ಎರಡು ರೇಷಿಯೋ ಸಮ ಬರ್ತವೆ. ಇದು ನಮಗೆ ಸಮ ಆಗಬಾರ್ದು. ಸಮ ಆಗಬಾರ್ದು ಅಂದ್ರೆ ನಾವು ಅದಕ್ಕೆ ಏನು ಮಾಡೀವಿ, ಇದನ್ನ ಆ, ಬೇರೆ ಬೇರೆ ಸಂಖ್ಯೆ ಬರ್ಕೊಂಡಿದ್ವಿ. ಮೈನಸ್ ಎಂಟು ಐತೆ, ಏಟ್ ಅಪಾನ್ ಸೆವೆನ್ ಆಕತ್ತದ. ಹಾಗಾಗಿ ನೀವು ಏಳು ಬರಿಬೋದು, ಒಂಬತ್ತು ಬರಿಬೋದು. ಇಲ್ಲಿ ಟ್ವೆಂಟಿ ಫೋರ್ ಬರಿಬಾರ್ದು. ಟ್ವೆಂಟಿ ಫೋರ್ ಬರೆದ್ರೆ ಏನಾಕತಿ? ಎಂಟು ಒಂದ್ಲೆ ಎಂಟು ಮೂರ್ಲೆ ಇಪ್ಪತ್ನಾಲ್ಕು ಐದು, ಒನ್ ಅಪಾನ್ ತ್ರೀ ಬರ್ತೈತಿ. ಈ ಎರಡು ರೇಷಿಯೋ ಏನು ಬರ್ತೈತಿ, ಅದು ಬರ್ಲಾರ್ದಂಗೆ ಇದನ್ನ ಸಂಖ್ಯೆ ಇಡ್ಬೇಕು. ಇದ್ರದ್ದೇನು ಸಮಸ್ಯೆ ಇಲ್ಲ, ಈ ಥರ ಮಾಡ್ಬೇಕು. ಹಾಗಾಗಿ ನಮಗೆ ಅಪೇಕ್ಷಿತ ಸಮೀಕರಣ ಏನಾಯ್ತು? Six x plus nine y minus seven is equal to zero. ಇದು ಸಮೀಕರಣ ಎಲ್ಲರದು ಒಂದೇ ಬರ್ಬೇಕಂತಿಲ್ಲ. ನಾನೀಗ ಮೂರಲ್ಲೇ ಗುಣಿಸ್ತೇನೆ, ನೀವೇನು ಮಾಡೋದು? ಐದರಲ್ಲೇ ಗುಣಿಸ್ಬೋದು. ಎರಡು ಐಲೆ ಹತ್ತು, ಹತ್ತು ಎಕ್ಸ್, ಮೂರು ಐಲೆ ಹದಿನೈದು, ಹದಿನೈದು ವಾಯ್. ಇದು ಎಂಟು ಐತಲ್ಲ, ಆ, ಇದ್ರ ಬದಲಿ ಏಳರ ಬದಲಿ ನಾನು ಹತ್ತು ಬರಿತೇನೆ. ಈಗ ನೋಡ್ರಿ, ಇದನ್ನು ಕೂಡ ನೀವು ರೇಷಿಯೋ ತೊಗೊಂಡ್ರೆ six by ten, by five three by five ಸಮ ಬಂತು. Cancel, seven by ten, three by five equal three by five not equal to seven by ten. One ಐಕ್ಯಗೊಳ್ಳುವ ರೇಖೆಗಳು ಉಂಟಾಗಬೇಕಾದ್ರೆ ಕಂಡೀಷನ್ ಏನೈತಿ? A one upon A two equal to b one upon b two equal to c one upon c two. ಮೂರು ಸಹಗುಣಕಗಳ ಅನುಪಾತ ಸಮ ಇರ್ಬೇಕು. ಇಲ್ಲಿ ಏನೈತಿ? ರೇಷಿಯೋ ಸಮ ಬರ್ಬೇಕಂದ್ರೆ ಏನ್ ಮಾಡ್ಬೇಕಂತ ಹೇಳಿದ್ವಿ ನಾವು? ಪೂರ್ತಿ ಸಮೀಕರಣವನ್ನ ನಾವು ಮೂರರಿಂದ ಗುಣಿಸಲಾಗಿ ಅಂತ ಹೇಳ್ತೀವಿ. ಮೂರಲ್ಲೇ ಆರು ಎಕ್ಸ್, ಮೂರ್ ಮೂರ್ಲೆ ಒಂಬತ್ತು ವಾಯ್, ಎಂಟು ಮೂರ್ಲೆ ಇಪ್ಪತ್ನಾಲ್ಕು, ಮೂರು ಇಂಟು ಸೊನ್ನೆ ಸೊನ್ನೆ. ರೇಷಿಯೋ ತೊಗೊಂಡು ನೋಡೋಣ ಈಗ. ಇದು ಒಂದನೇ ಸಮೀಕರಣ, ಇದು ಎರಡನೇ ಸಮೀಕರಣ. Two by six Equal three by nine minus eight by ಎರಡೊಂದೇ ಎರಡು ಮೂರಲೆ, ಮೂರೊಂದೇ ಮೂರು ಮೂರಲೆ, ಮೈನಸ್ ಮೈನಸ್ ಕ್ಯಾನ್ಸಲ್, ಎಂಟೊಂದೇ ಎಂಟು ಮೂರಲೆ. ಈಗೇನಾಯ್ತು? One by three equal to one by three equal to one by three. ಹಾಗಾಗಿ ರೇಷಿಯೋ ಸಮ ಬರ್ಬೇಕಂದ್ರೆ ಒಂದೇ ಸಂಖ್ಯೆಯಿಂದ ಗುಣಿಸ್ಬೇಕು. ನಮ್ಗೆ ಬೇಕಾಗಿರೋ ಸಮೀಕರಣ ಏನಾಯ್ತು? Six x plus nine y minus twenty four is equal to zero. ಸಮೀಕರಣ ನೀವು ಬೇರೆ ಸಂಖ್ಯೆಯಿಂದ ಗುಣಿಸಿದ್ರು ಕೂಡ ಬರ್ತೈತಿ.